ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಈ ನಾವು ಈ ಭಾಗ ಬೇತಮಂಗಲ ಭಾಗದಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ತುಂಬ ಅನುಕೂಲಕರ ಆಗಲಿ ಅಂದ್ಬಿಟ್ಟು ಮಾಸ್ಟರ್ ಮೈಂಡ್ ಟ್ಯೂಟರ್ಸ್ ಅಂತ ಓಪನ್ ಮಾಡಿದ್ದೀವಿ. ನಾವೇನಿದೆ, ಬೇಸಿಕ್ ಆದಲ್ಲಿ ಕ್ರಾಶ್ ಕೋರ್ಸ್ ಅಂತ ಮಾಡಿದ್ದೀವಿ. ಇದು ಮಾರ್ನಿಂಗು ನಮಗೆ ಟೆನ್ ತರ್ಟಿಯಿಂದ ಇವು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ನಡೆಯುತ್ತೆ. ಇನ್ನೊಂದು ಬ್ಯಾಚಲ್ಲಿ ಮಾರ್ನಿಂಗ್ ಈವ್ನಿಂಗ್ ಬ್ಯಾಚ್ ಮಾಡ್ತೀವಿ. ಎರಡು ಬ್ಯಾಚ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಿದ್ದೆ ಅಂದರೆ, ಈಗಿನ ಪರೀಕ್ಷೆ ಪದ್ಧತಿ ತುಂಬ ಕ್ರಿಟಿಕಲ್ ಇದೆ, ಎಲ್ಲರಿಗೂ ಗೊತ್ತಿದೆ.
Is the turning stage. ಇಡೀ ನಿಮ್ಮ ಜೀವನನ ಬದಲಾವಣೆ ಮಾಡುವಂಥ ಒಂದು ಹಂತ ಇದು. ಇನ್ನು ನೀವು ಚಿಕ್ಕ ಮಕ್ಕಳು ಇಷ್ಟು ದಿನ. ಈಗ ನಿಮ್ಮ ಪ್ರೌಢಶಾಲೆನಲ್ಲಿ ಕೊನೆ ಹಂತ ಇದು, ಎಸ್ ಎಸ್ ಎಲ್ ಸಿ, ಹೌದಲ್ವಾ? ಈಗ ಏನು ತಗೊಳ್ತೀರ ನಿಮ್ಮ marks card, life long this is the first marks card you should produce in your interviews.
Tutorials Bethamangala water circle ಸರ್ವಜ್ಞ ಹಳೆ ಸರ್ವಜ್ಞ ಸ್ಕೂ ಶಾಲೆ ಆವರಣದಲ್ಲಿ ನಡೆಸ್ತಾ ಇದ್ದೀವಿ. ಈ ಭಾಗದ ಒಂದು ಮ- ಎಲ್ಲ ಮಕ್ಕಳಿಗೆ ಅನುಕೂಲ ಆಗಬೇಕು. ಎಕ್ಸಾಮ್ ಅಂದರೆ ಏನೋ ಒಂಥರ ಭಯ ಇರುತ್ತೆ ಮ- ಮಕ್ಕಳು. ಆ ಮಕ್ಕಳಿಗೆ ಭಯ ಒಂದು ವಾತಾವರಣ ಇಲ್ಲದೇ ಎಕ್ಸಾಮ್ ಫೇಸ್ ಮಾಡೋಕ್ಕೆ ಈ ಒಂದು ಸಿಕ್ಸ್ಟಿ ಕೋ ಅರವತ್ತು ದಿನ ಕೋರ್ಸ್ ಮಾಡ್ತಾ ಇದ್ವಿ.
ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಫೇಸ್ ಮಾಡುವಂಥ ಒಂದು ಮಕ್ಕಳಿಗೆ ಬಹಳ ಸುಲಭವಾಗಿ ಮತ್ತು ಈಗಿನ ಒಂದು ಆ, ಅರವತ್ತು ದಿನಗಳಲ್ಲಿ ನಾವು ನಿಯರ್ಲಿ ಅರವತ್ತರಿಂದ ಎಪ್ಪತ್ತು ಮಾರ್ಕ್ಸ್ಗಾಗಷ್ಟು ಒಂದು ಕ್ರ್ಯಾಶ್ ಕೋರ್ಸನ್ನು ತಗೊಂಡು ಅವ್ರಿಗೆ ಸಿಂಪ್ಲಿಫೈ ಮಾಡಿ, ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳಿಗೆ ಅವರ ಒಂದು ಮೈಂಡನ್ನು ತಲುಪುವ ರೀತಿಯಲ್ಲಿ ನಿಧಾನವಾಗಿ ಸ್ವಲ್ಪ ಕೋರ್ಸನ್ನು ಕೊಡ್ತೀವಿ. ಸೊ ಮತ್ತೆ
ವಿಜಯಕುಮಾರ್ ಎಂ ಆರ್ ಅಂದ್ಬಿಟ್ಟು. ನಾವು ಎಮ್ ಎಸ್ ಸಿ ಬಿ ಎಡ್ ಮಾಡಿದ್ವಿ. ಗಣಿತ ಶಿಕ್ಷಕರಾಗಿದ್ದೀವಿ ನಾವು. ನಾವು ಈ ನಾವು ಈ ಭಾಗ ಬೇತಮಂಗಲ ಭಾಗದಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ತುಂಬ ಅನುಕೂಲಕರ ಆಗಲಿ ಅಂದ್ಬಿಟ್ಟು ಮಾಸ್ಟರ್ ಮೈಂಡ್ ಟ್ಯೂಟರ್ಸ್ ಅಂತ ಓಪನ್ ಮಾಡಿದ್ದೀವಿ. ನಾವೇನಿದೆ, ಬೇಸಿಕ್ ಆದಲ್ಲಿ ಕ್ರಾಶ್ ಕೋರ್ಸ್ ಅಂತ ಮಾಡಿದ್ದೀವಿ. ಇದು ಮಾರ್ನಿಂಗು ನಮಗೆ ಟೆನ್ ತರ್ಟಿಯಿಂದ ಇವು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ನಡೆಯುತ್ತೆ. ಇನ್ನೊಂದು ಬ್ಯಾಚಲ್ಲಿ ಮಾರ್ನಿಂಗ್ ಈವ್ನಿಂಗ್ ಬ್ಯಾಚ್ ಮಾಡ್ತೀವಿ. ಎರಡು ಬ್ಯಾಚ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಿದ್ದೆ ಅಂದರೆ, ಈಗಿನ ಪರೀಕ್ಷೆ ಪದ್ಧತಿ ತುಂಬ ಕ್ರಿಟಿಕಲ್ ಇದೆ, ಎಲ್ಲರಿಗೂ ಗೊತ್ತಿದೆ. ಎಲ್ಲ ವೆಬ್ ಕ್ಯಾಸ್ಟಿಂಗ್ ಆಗ್ತಿದೆ, ಎಲ್ಲ ಕ್ಯಾಮ್ರಾ ಇದೆ. ಮಕ್ಕಳು ತುಂಬ ಭಯಭೀತರಾಗ್ತಿದ್ದಾರೆ. ಆದ ಕಾರಣ ಮಕ್ಕಳು ತುಂಬ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಭಾಗದಲ್ಲಿ ಪ್ರತಿಯೊಂದು ವಿಷಯ ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು ಎಲ್ಲರೂ ಇದ್ದಾರೆ. ಇಂಡಿವಿಜುವಲ್ ಮಕ್ಕಳಿಗೆ ವೈಯಕ್ತಿಕವಾಗಿ ನಾವು ಕೇರ್ ತಗೊಳ್ತೀವಿ. ಮಕ್ಕಳಿಗೆ ಹಿತದೃಷ್ಟಿ, ಎಕ್ಸಾಮ್ ದೃಷ್ಟಿ ಎಷ್ಟು ಬರುತ್ತೋ, ಪಾಸ್ ಪ್ಯಾಕೇಜ್ ಏನಿದೆಯೋ ಅರವತ್ತರಿಂದ ಎಪ್ಪತ್ತು ಮಾರ್ಕ್ಸ್, ಎಂಬತ್ತಿಗೆ ಖಂಡಿತ ಕಡಖಂಡಿತವಾಗಿ ಮಕ್ಕಳಿಗೆ ಎರಡು ತಿಂಗಳೆಲ್ಲ ಕಲಿಸ್ಕೊಡ್ತೀವಿ. ಮತ್ತು ಮಾರ್ನಿಂಗ್ ಈವ್ನಿಂಗ್ ಬ್ಯಾಚವರು ಬರ್ಬೋದು, ಅವ್ರಿಗೂ ಸಹ ಸೇಮ್ ಸಿಲೆಬಸ್ ಮಾಡ್ತೀವಿ. ಎಲ್ರಿಗೂ ತುಂಬ ಅನುಕೂಲಕರವಾಗಿದೆ. ದಯವಿಟ್ಟು ಮಾಸ್ಟರ್ ಮೈಂಡ್ ಟ್ಯೂಟೋರಿಯಲ್ಸ್ ಒಂದ್ಸಲ ವಿಸಿಟ್ ಕೊಡಿ. ನಮ್ಮ ಪಾಠ ಬೋಧನೆ ಎಲ್ಲ ನೋಡಿ ಮತ್ತು ತೃಪ್ತಿಕರ ಆದರೆ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ತುಂಬ ಅನುಕೂಲವಾಗಿದೆ ಸರ್. ಪ್ರತಿಯೊಬ್ಬರಿಗೂ ಫ್ರೀ ನೋಟ್ಸನ್ನು ಕೊಡ್ತೀವಿ. ಮತ್ತು ಮಂತ್ಲಿ ಪೇರೆಂಟ್ಸ್ ಮೀಟಿಂಗ್, ಪೋಷಕರ ಸಭೆ ಕರಿತೀವಿ. ಮತ್ತು ಯೂನಿಟ್ ಟೆಸ್ಟ್ ಇದೆ ಸಹ. ಮತ್ತು ಮಕ್ಕಳ ದಾಖಲಾತಿ ಆದ ನಂತರ ಅವ್ರಿಗೆ ವಾಟ್ಸಪ್ಪಲ್ಲಿ ಪ್ರತಿಯೊಂದು ವಿಷಯನ ಹಂಚಿಕೊಳ್ತಾ ಇರ್ತೀವಿ ಪೇರೆಂಟ್ಸ್ ಜೊತೆ. ಯಾಕಂದ್ರೆ ಎಲ್ಲೋ ಒಂಥರ ಮಿರರ್ ಥರ ಇರಬೇಕು ಪೇರೆಂಟ್ಸು ಮತ್ತು ಮಕ್ಕಳು ನಮ್ದೆಲ್ಲನೂ. ಅದು ತುಂಬ ಅನುಕೂಲ ಆಗಿದೆ. ಬಟ್ ತುಂಬ ಮೇಡಮ್, ಸರ್ವಜ್ಞ ಸ್ಕೂಲ್ ಮೇಡಮ್ ಶ್ಯಾಮಲಾ ಮೇಡಮ್ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಸಹಕಾರದಿಂದ ಒಳ್ಳೆ ಶಾಲೆ ಮುಂದೆ ನಂತರ ಚೆನ್ನಾಗಿ ಬೆಳೆದ ನಂತರ ಈ ಬಿಲ್ಡಿಂಗ್ ಡೆಮೊಲಿಷ್ ಮಾಡಿದ್ದಾರೆ. ಮಾಡಿದ ನಂತರ ತುಂಬ ದೊಡ್ಡದಾಗುತ್ತೆ ಸರ್. ಮತ್ತೆ ನಮ್ಮ ಪ್ಲಾನ್ ಬೇರೆ ಇದೆ. ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಏನಾಗುತ್ತಂದ್ರೆ, ಪೊಲೀಸ್ ಅಕಾಡೆಮಿ ಸೇರ್ತಾರೋ ಅವ್ರಿಗೂ ಸಹ ಒಂದು ಕ್ಲಾಸಸ್ ತಗೊಂಡು ಅನ್ಕೊಂಡಿದ್ದೀವಿ. ಮತ್ತೆ ನವೋದಯ ಶಾಲೆ ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗೆ ಪರೀಕ್ಷೆಗೆ ಹಿತದೃಷ್ಟಿ ಅವ್ರಿಗೂ ಸಹ ನಾವು ಕ್ಲಾಸಸ್ ಮಾಡ್ತೀವಿ.
ಅದು ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ.
Tutorials Bethamangala water circle Sarvajna ಹಳೆ ಸರ್ವಜ್ಞ ಸ್ಕೂ ಶಾಲೆ ಆವರಣದಲ್ಲಿ ನಡೆಸ್ತಾ ಇದ್ದೀವಿ. ಈ ಭಾಗದ ಒಂದು ಮ- ಎಲ್ಲ ಮಕ್ಕಳಿಗೆ ಅನುಕೂಲ ಆಗಬೇಕು. ಎಕ್ಸಾಮ್ ಅಂದರೆ ಏನೋ ಒಂಥರ ಭಯ ಇರುತ್ತೆ ಮಕ್ಕಳು. ಆ ಮಕ್ಕಳಿಗೆ ಭಯ ಒಂದು ವಾತಾವರಣ ಇಲ್ಲದೇ ಎಕ್ಸಾಮ್ ಫೇಸ್ ಮಾಡೋಕ್ಕೆ ಈ ಒಂದು ಸಿಕ್ಸ್ಟಿ ಅರವತ್ತು ದಿನ ಕೋರ್ಸ್ ಮಾಡ್ತಾ ಇದ್ವಿ. ತದನಂತರ ಜು- ಜೂನಿಂದ ಕಂಟಿನ್ಯೂ ಕ್ಲಾಸಸ್ ಇರುತ್ತೆ. ಎಲ್ಲ ಮಕ್ಳು ಒಂದರಿಂದ ಒಂಬತ್ತರ ಮಕ್ಕಳು ಎಲ್ಲ ಮಕ್ಕಳಿಗೂ ಇರುತ್ತೆ. ಇದು ಬೆಸ್ಟ್ ಅಂತ ಬೆಸ್ಟ್ ಮಾಡಬೇಕಂದ್ರೆ ನಿಮ್ಮ ಸಹಕಾರ ಬೇಕು. ಪ್ಲಸ್ ಮತ್ತು ಪೋಷಕರಿಗೆ ಏನಾಗಿದೆ ಅಂದರೆ ಬೇರೆ ಥರ ಮಾಡಲ್ಲ, ಇದು ಒಂದು ಸಮ ಮಾಡೋದು ಬಿಡೋದಲ್ಲ. ಎಲ್ಲ ಎಲ್ಲ ಇಲ್ಲಿ ಕನ್ನಡದಿಂದ ಹಿಡಿದು ಸೊ ಎಲ್ಲ ಸಬ್ಜೆಕ್ಟ್ಸು ಇಲ್ಲಿ ಪಾಠನ ಮಾಡ್ತಾರೆ. ಓನ್ಲಿ ಒಂದು ಒಂದು ಮಾಡಲ್ಲ. ಸೊ ಖಂಡಿತವಾಗಿ ಈ ಒಂದು ಟ್ಯೂಟೋರಿಯಲ್ಸ್ನ ಒಳ್ಳೆ ಸಕ್ಸಸ್ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೇಕು ಮಾಡ್ತೀವಿ ಅಂತ. Thank you ಎಲ್ರಿಗೂ.
ಸಂತೆ ಮೈದಾನ ವಾಟರ್ ವರ್ಕ್ಸ್ ರಸ್ತೆಯಲ್ಲಿರುವಂಥ ಮಾಸ್ಟರ್ ಮೈಂಡ್ಸ್ ಸರ್ವ ಶ್ರೀ ಸರ್ವಜ್ಞ ಮಾಸ್ಟರ್ ಮೈಂಡ್ಸ್ ಟ್ಯುಟೋರಿಯಲ್ಸ್ ಈ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಮತ್ತು ಈ ಒಂದು ಶಾಲೆಗಳನ್ನು ಸಮ್ಮರ್ ಕ್ರ್ಯಾಶ್ ಕೋರ್ಸ್ ಆಗಿ ಅರವತ್ತು ದಿನಗಳ ಒಂದು ಕೋರ್ಸನ್ನು ಪ್ರಿಪೇರ್ ಮಾಡಿ ಮಾಡ್ತಾ ಇದ್ದೀವಿ ಮಕ್ಕಳಿಗೋಸ್ಕರ. ಸೊ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಂದರೆ ಟೂ ತೌಸಂಡ್ ಫೈವ್ ಆ್ಯಂಡ್ ಸಿಕ್ಸ್ಗೆ ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಫೇಸ್ ಮಾಡುವಂಥ ಒಂದು ಮಕ್ಕಳಿಗೆ ಬಹಳ ಸುಲಭವಾಗಿ ಮತ್ತು ಈಗಿನ ಒಂದು ಅರವತ್ತು ದಿನಗಳಲ್ಲಿ ನಾವು ನಿಯರ್ಲಿ ಅರವತ್ತರಿಂದ ಎಪ್ಪತ್ತು ಮಾರ್ಕ್ಸ್ಗಾಗಷ್ಟು ಒಂದು ಕ್ರ್ಯಾಶ್ ಕೋರ್ಸನ್ನು ತಗೊಂಡು ಅವ್ರಿಗೆ ಸಿಂಪ್ಲಿಫೈ ಮಾಡಿ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳಿಗೆ ಅವರ ಒಂದು ಮೈಂಡನ್ನು ತಲುಪುವ ರೀತಿಯಲ್ಲಿ ನಿಧಾನವಾಗಿ ಸ್ವಲ್ಪ ಕೋರ್ಸನ್ನು ಕೊಡ್ತೀವಿ. ಸೊ ಮತ್ತೆ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪಾಸ್ ಪ್ಯಾಕೇಜನ್ನು ಸಹ, ಅಂದರೆ ಬಹಳ ಡಲ್ ಇರುವಂಥ ಮಕ್ಕಳಿಗೆ ಅವರನ್ನು ಮೇಲೆತ್ತುವಂಥ ಒಂದು ಕ್ರಮಗಳನ್ನು ಕೈಗೊಂಡು ಅವ್ರಿಗೆ ನುರಿತ ಒಂದು ಶಿಕ್ಷಕರಿಂದ ಬೋಧನೆಯನ್ನು ಮಾಡ್ತೀವಿ. ಸೊ ಹಾಗಾಗಿ ಮಕ್ಕಳಿಗೆ ಇದು ಬಹಳ ಅದ್ಭುತವಾಗಿ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ದಯಮಾಡಿ ಎಲ್ಲ ಒಂದು ಪೋಷಕರು ಏನಿದ್ದೀರಾ, ಮುಂದಿನ ವರ್ಷ S S L C face ಮಾಡುವಂಥ ಮಕ್ಕಳನ್ನ ಅವರನ್ನು ಕಳಿಸ್ಕೊಡಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಬಯಸ್ತೀನಿ.
ಮತ್ತು ನಿಮ್ಮ ಕಾಲೇಜು ಮುಂದೆ ಮುಂದೆ ಹೈಯರ್ ಸ್ಟಡೀಸ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ತೀವಿ, ಗೊತ್ತಾನೆ? ಅದಕ್ಕೆ ಈಗ ನೀವು ಒಂದು ಟೈಮ್ ಟೇಬಲನ್ನು ಫಿಕ್ಸ್ ಮಾಡಿಕೊಂಡು ಓದಬೇಕಾಗುತ್ತೆ. ಅದಕ್ಕೆ ಪಾಪ ಸಿಕ್ಸ್ಟಿ ಡೇಸ್ ಏನೋ ನಮ್ಮದೊಂದು ಕೋರ್ಸೇ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದರೆ ಬಿಫೋರ್ that ನಮ್ಮ ಅಕಾಡೆಮಿಕ್ ಇಯರ್ ಕಮೆನ್ಸ್ ಆಗೋಷ್ಟರಲ್ಲಿ ಮೇ ಎಂಡಲ್ಲಿ ಆಗುತ್ತೆ ನಮ್ಮದು ಸ್ಕೂಲಲ್ಲಿ. ಅಷ್ಟರೊಳಗೆ ನೀವು you go through some chapters. ಈಗ ನಿಮ್ಮ ಸಮ್ ಚಾಪ್ಟರ್ಸನ್ನು ಎಲ್ಲ ಸಬ್ಜೆಕ್ಟಲ್ಲೂ ನೀವು ತರೋ ಆಗ್ಬಿಟ್ಟಿರ್ತೀರ. ಅವಾಗ ಏನಾಗುತ್ತೆ, ಎರಡೆರಡು ಸರಿ ಕೇಳೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ ಅಲ್ವಾ? ಎಕ್ಸಾಮ್ಗಂತೂ ನಾವೇನು ಭಯ ಪಡೋಷ್ಟೇ ಇಲ್ಲ, ಅದು ಯಾವ ಎಕ್ಸಾಮ್ ಆದರೂ ಮಾಡ್ಬೋದು. ಅದಕ್ಕೆ ಯೋಚನೆ ಮಾಡಬೇಡಿ. ಈಗ ನೀವು ಈಗ ಎಲ್ಲರೂ ಇಲ್ಲಿ ಬಂದಿರೋರೆಲ್ಲ ಯಾವ ಗ್ರೇಡಲ್ಲಿ ತಗೊಳ್ಬೇಕು ಅಂದ್ಕೊಂಡಿದ್ದೀರಾ? ಸಿಕ್ಸ್ ಟ್ವೆಂಟಿ ಫೈವ್ ರೀಚ್ ಆಗೋರು, ನಾನು ಸಿಕ್ಸ್ ಟ್ವೆಂಟಿ ಫೈವ್ ನಾನು ರೀಚ್ ಮಾಡ್ತೀನಿ ಅನ್ನೋರು, ಔಟ್ ಆಫ್ ಔಟ್.
ರೈಸ್ ಮಾಡಿ ಸೆವೆನ್ ಫೈವ್.
ಒಳ್ಳೆ ಒಳ್ಳೆ ಬ್ಯಾನರ್ ಹಾಕಿ ನಿಮ್ಮ ಫೋಟೋಸ್ ಎಲ್ಲ ಮಾಡ್ತಾರೆ, ಸ್ಕೂಲಲ್ಲಿ ಹಾಕ್ತಾರೆ, ಇಲ್ಲ ಎಲ್ಲ ಕಡೆ ಹಾಕ್ತೀವಿ.
ಹೌದು ಮೇಡಮ್, ನಾವಿಲ್ಲ ಹಾಕ್ತೀವಿ ಮೇಡಮ್.
ನಮ್ಮ ಹಳ್ಳಿ ಮಕ್ಳು, ನಿಮ್ಮ ಪೇರೆಂಟ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಂ, ನಮ್ಮ ಕನ್ನಡ ಮೀಡಿಯಂ ಮಕ್ಳಿಗೆ ಒಂದು ಬ್ಯಾನರ್ ಮಾಡಿಸ್ತಾ ಇದ್ದೆ ನಾನು. ಐನೂರು ದಾಟ್ರಿ ಒಂದು ಬ್ಯಾನರ್ ಹಾಕ್ಸ್ತೀನಿ ಅಂತ ಇದ್ದೆ. ಹಾಂ, ಅದಕ್ಕೆ ಈಗ ನೀವು ಅದು ಮಾಡಬೇಕು. ಅದಕ್ಕೆ ಇದೆಲ್ಲ ಮಾಡಿ ಈಗ ಇದು ಒಳ್ಳೆ ದಿನ ಇವತ್ತು ಸ್ಟಾರ್ಟ್ ಮಾಡಿ. ಬೋರ್ಡೆಲ್ಲ ಇದು ಮಾಡಿದಾರಂತೆ ಸರ್, ಬರುತ್ತೆ. ಚಿಕ್ಕದಾಗಿ ನಿಧಾನವಾಗಿ ಕಲೀರಿ, ಪರವಾಗಿಲ್ಲ. ಬೇಕಾದಷ್ಟು ಟೈಮ್ ಇದೆ ಈಗ ನಮ್ಮ ಹತ್ರ. ಹ್ಞೂ ಅದನ್ನು ನಾವು ಚೆನ್ನಾಗಿ ಕಲ್ತ್ಕೋಬೇಕು. ಈಗ ಏನು ಡೌಟ್ಸ್ ಬಂದರೂ ಕ್ಲಿಯರ್ ಮಾಡ್ಕೊಳ್ಳಿ ನಿಧಾನವಾಗಿ. ಒಂದೊಂದು ಚಾಪ್ಟ್ರೂ ತರೋ ಮಾಡಿ, ಆ ಚಾಪ್ಟರ್ ವೈಸ್ ವೇಟೇಜ್ ಕೊಟ್ಟು ನೀಟಾಗಿ ಕಲ್ತ್ಕೊಳ್ಳೋಣ. ಈಗ ಏನು ಡಲ್ಲರ್ಸ್ ಅನ್ನೋರೇ ಇಲ್ಲ, ಇದ್ರೂ ಪರವಾಗಿಲ್ಲ. ಓಕೆ, ನೀನು ಸ್ಲೋ ನರ್ಸ್ ಲರ್ನರ್ಸ್ ಇದ್ರೂ ಏನು ತೊಂದರೆ ಏನಿಲ್ಲ. ಇಲ್ಲಿ ಬಂದಮೇಲೆ ಎಲ್ಲರೂ ನೀವು ಪಿಕಪ್ ಆಗ್ತೀರ ಇದರಲ್ಲಿ, ಆಯಿತಾ? ಈಗ ಇನ್ನೊಂದು ದಿನ ನಾನು ನಿಮಗೆ ನಿಮ್ಮ I Q ಬಗ್ಗೆ, ನಿಮ್ಮ ಇಂಟೆಲಿಜೆನ್ಸ್.